Hello, welcome back to my YouTube channel. So ಏನಪ್ಪ ವಿಷಯ ಅಂತ ಅಂದರೆ, ನಿನ್ನೆ ಎಪಿಸೋಡ್ ಬಗ್ಗೆ ಅಶ್ವಿನಿ ಆ್ಯಂಡ್ ಅಭಿ ಅವ್ರಿಗೆ ಬೀಳುತ್ತೆ ಕ್ಯಾಪ್ಟನ್ಸಿ ಟಾಸ್ಕು. ಸೊ ಅದರಲ್ಲಿ ಅಶ್ವಿನಿ ಪರವಾಗಿ ರಕ್ಷಿತಾ ಆ್ಯಂಡ್ ಜಾನ್ವಿ, ಅಭಿಷೇಕ್ ಪರವಾಗಿ ಗಿಲ್ಲಿ ಆ್ಯಂಡ್ ಕಾವ್ಯ ಅವರು ಇರ್ತಾರೆ. ಸೊ ತುಂಬಾ ಮಾತಾಡ್ತಾರೆ, ಅಶ್ವಿನಿ ಅವ್ರನ್ನ ತುಂಬಾ ಟ್ರಿಗರ್ ಮಾಡ್ತಾರೆ ಗಿಲ್ಲಿ ಅವರು. ಆ್ಯಂಡ್ ಇರೋ 12 ಮಿನಿಟ್ಸ್ಗಿಂತ ಅವರು 30 ಮಿನಿಟ್ಸ್ವರೆಗೂ ಹೋಗ್ತಾರೆ. ಆ್ಯಂಡ್ ಅಭಿ ಅವರು ನಿಯರ್ 12ಗೆ ಇನ್ನೇನು 20 ಸೆಕೆಂಡ್ಸ್ ಏನೋ ಕಮ್ಮಿ ಇತ್ತು, ಅಷ್ಟರೊಳಗೆ ಕರೆಕ್ಟಾಗಿ ಗೆಸ್ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ಚೆನ್ನಾಗೇ ಮಾತಾಡಿದ್ರು. ಅಶ್ವಿನಿ ಅವರು ಏನಂತ ಅಂದರು ಅಂದರೆ, ನನಗೆ ಗೊತ್ತಿತ್ತು, ಬಟ್ ನಾನೇ ಇವರೆಲ್ಲ ಏನೇನು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅದರಲ್ಲೇ ಮುಳುಗೋಗಿ ಸುಮ್ಮನಾದೆ ಅಂತ ಅಂದ್ಬಿಟ್ರು. ನಿಜನೋ ಸುಳ್ಳೋ ಗೊತ್ತಿಲ್ಲ ಅದು. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಸಲ ಹೋಗ್ಬಿಟ್ಟು ಅಶ್ವಿನಿ ಅವ್ರಿಗೆ ಕಾವ್ಯ ಅವರು ಸಾರಿ ಕೇಳ್ತಾರೆ. ಆ್ಯಂಡ್ ಗಿಲ್ಲಿಯವ್ರಿಗೂ ಕೇಳಿ ಕೇಳಿ ಅಂತ ಮನೆಯವರೆಲ್ಲ ಫೋರ್ಸ್ ಮಾಡ್ತಾರೆ. ಅದಾದಮೇಲೆ ಲಾಸ್ಟಿಗೆ ಬೇಕೋ ಬೇಡ ಅನ್ನೋ ಥರ ಗಿಲ್ಲಿಯವ್ರು ಕೇಳ್ತಾರೆ. ಇನ್ನೊಂದೇನು ಅಂತಂದರೆ, ರಕ್ಷಿತಾ ಅವ್ರದ್ದು ಇಷ್ಟ ಆಯಿತು. ಅಂದರೆ ಒಂದು ಹ್ಯುಮ್ಯಾನಿಟಿಗೋಸ್ಕರ ಅದು ಸಾರಿ ಕೇಳಬೇಕು ಅನ್ನೋದನ್ನು ಗಿಲ್ಲಿಯವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಅದು ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಬಂತು ಅಂದರೆ ಉತ್ತಮ, ಈ ವಾರದ ಉತ್ತಮ ಸೂರಜ್ ಅವ್ರಿಗೆ ಹೋಗಿದೆ. ಆ್ಯಂಡ್ ಕಳಪೆ ಬಂದುಬಿಟ್ಟು ಎಗೈನ್ ಅಶ್ವಿನಿ ಅವರಿಗೆ ಬಂದಿದೆ. ಕಳಪೆ ಆಗಿ ಅಶ್ವಿನಿ ಅವರು ಹೋಗಿದ್ದಾರೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ. ಕ್ಯಾಪ್ಟನ್ ಆಗಿ ಅಭಿಷೇಕ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಮನೆಯಲ್ಲಿ ಅಭಿಷೇಕ್ ಅವರು ಏನೆಲ್ಲ ಬದಲಾವಣೆ ತರ್ತಾರೆ ನೋಡಬೇಕು. ಇದೇ ಥರ ಮತ್ತೆ ಎಪಿಸೋಡಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.